ಎನ್ನ ತುಳುನಾಡ ಬಂಧುಲೆಗ್ ಉಡಲ್ ದಿಂಜಿನ್ ಸೊಲ್ಮೆಲು. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದ್ಕ್ ಯೂಟ್ಯೂಬ್ ಚಾನೆಲ್. ಇನಿ ಯಾನ ಪಾತೆರ್ರೆ ಪೋಪಿನ ವಿಷಯ ಪರಮಾತ್ಮೆ ಪಂಜುರ್ಲಿ ಭಾಗ ರಡ್ಡ್ ಕುಪ್ಪೆಟ್ಟು ಪಂಜುರ್ಲಿ. ಇನಿ ಯಾನ್ ಪಾತೆರ್ರೆ ಪೋಪಿನ ವಿಷಯ ಪರಮಾತ್ಮೆ ಪಂಜುರ್ಲಿ ಭಾಗ ರಡ್ಡ್ ಕುಪ್ಪೆಟ್ಟು ಪಂಜುರ್ಲಿ. ಕುಪ್ಪೆಟ್ಟು ಪಂಜುರ್ಲಿ ಪಾಡ್ದನದ ಕಥಾನಕೋ ಡಾಕ್ಟರ್ ಕನರಾಡಿ ವಾದಿರಾಜ ಭಟ್ರು, ಡಾಕ್ಟರ್ ಅಮೃತ ಸೋಮೇಶ್ವರ, ಶ್ರೀ ಬನ್ನಂಜೆ ಬಾಬು ಅಮೀನ್ ಬೊಕ್ಕ ಶ್ರೀ ಉಗ್ಗಪ್ಪ ಪೂಜಾರಿ ಮುಕುಲು ಬರೆತಿನ ಪಂಜುರ್ಲಿ ಪಾದ್ದನದ ಬೇತೆ ಬೇತೆ ಆವತ್ತಿರ್ದು ಯಾನ್ ಗೆತೊಂದೆ. ದುಂಬುಡು ಬೊಮ್ಮನ ಬಲ್ಲಾಳೆರ್ ಪಂಜುರ್ಲಿನ ನಂಬುದೇರಿಗೆ. ಆಂಡ ಬೊಮ್ಮನ ಬಳ್ಳಾಳೆರ್ ದೈವದ ಅವತಾರನು ಸೈಸರಾವಂದೆ ಒರಿಯ ಮಂತ್ರವಾದಿನ ಪತ್ತದು ದಿಗ್ಬಂಧನ ಮಲ್ಪೆರಿಗೆ. ಪಂಜುರ್ಲಿನ ಮಣಿಮಂಚ ಬೊಕ ಮೂರ್ತಿನ ಕೈತಾಲ್ದ ಬೊಲ್ಯಲ ಸೈರಲೆ ಗುಂಡಿಗ್ ಪಾಡಿಯರು. ಬೊಮ್ಮನೆ ಬಲ್ಲಾಳೆ ದೈವಡ ಎಂಕ್ಲೆ ಕಾಲೋಡು ಲಕ್ಕಡ ನೀರ್ಡ್ ಮೀನಾಲ ಕಾಡಿಡು ಪಂಜಿಯಾದ ಉಪ್ಪುಲ ಪಂದ್ ಪನ್ಪೇರು. ಇಂಚ ದೈವ ಪ್ರಕಟ ಆವಂದೆ ಸುಮಾರು ವರ್ಷ ಆದಿತ್ತಂಡು. ಕುಪ್ಪಕೋಟಿ ಬೈದ್ಯೆ ಒಂಜಿ ದಿನ ಈಂದದ ಮರೊಟ್ಟು ಮೂರ್ತೆ ಮಲ್ಪುನಗ ಕೊಂಬುನು ಏಳು ರಾತ್ರಿ ಏಳು ಪಗೆಲು ಕತ್ತೆರಿಸದು ಆ ಕತ್ತೆರ್ದಿನ ಕೊಂಬುದ ಪೂ ಬೊಲ್ಯಲ ಸೈರಲೆ ಗುಂಡಿಗೆ ಪೋದು ಬೂರುಂಡು. ಆ ನೀರ್ದ ಗುಂಡಿಡು ಮುಗುಡು ಚಿಕ್ಕೋಡು ಬಾಳೆಮೀನು ಇಂಜಿತ್ತನ ಮೀನುಲಿತ್ತ. ಕುಪ್ಪಕೋಟಿ ಬೈದ್ಯರು ತಿರ್ತು ಬತ್ತದು ಮೀನು ಪತ್ತಿಯರೆ ಬೋಡಾದು ಜಾನು ಕುಪ್ಪೆ, ಜನಕರ ಕುಪ್ಪೆ, ಮಂಜು ಕುಪ್ಪೆ ಬೊಕ ಅಂಕರ ಕುಪ್ಪೆ ಮುಕುಲೊಟ್ಟುಗು ಬಿಜಯ್ ಬೂರು ಕನತದು ಚಿಂಕ್ರಾಚಾರಿನ ಪಾನರ ಕೊಟ್ಯಡು ಗಾಳ ಮಲ್ತು ಕನತದು ಮೀನು ಪತ್ಯಾರೆ ತಯಾರಾಯರು. ಕುಪ್ಪಕೋಡಿ ಬೈದ್ಯರು ಗೆರ್ಪು ಪತ್ತೊಂದು ತೀರ್ತು ಜತ್ತೇರು. ಆರು ನಿಲ್ಕದು ಬೊಲ್ಲೆಲ ಗುಂಡಿಗೆ ತೂಯರು. ಬೊಲ್ಲೆಲ ಗುಂಡಿಗೆ ತೂನಾಗ ನೀರ್ದ ಅಡಿಭಾಗಡು ಆನೆ ಆಕಾರದ ಮಲ್ಲ ಒಂಜಿ ಮೀನಿತ್ತಂಡು. ಅವು ಒಂಜಿ ಮರ್ಗಿಲ್ಡು ಮೀನು ನನೊಂಜಿ ಮರ್ಗಿಲ್ಡು ತೂನಾಗ ಪಂಜಿದ ರೂಪ ತೋಜೊಂದಿತ್ತಂಡು. ಬೈದ್ಯರು ಮೀನನ್ನು ತೂದು ಅಕ್ಲೆನ ಮೆಗ್ಗೆನಕ್ಲೆನ ಲೆತ್ತೇರು. ಅಕ್ಲೆ ಜಾನು ಕುಪ್ಪೆ, ಜನಕರ ಕುಪ್ಪೆ, ಮಂಜು ಕುಪ್ಪೆ ಬೊಕ ಅಂಕರ ಕುಪ್ಪೆ ಪಂಡದು ಅಕುಲು ಬತ್ತೇರು. ಚಿಂಕ್ರಾಚಾರಿಡ ಗಾಳ ಗೆತ್ತೊಂದು ಬತ್ತದು ಮೀನನ್ನು ಪತ್ತಾರೆ ಪೋಯರು. ಮಲ್ಲ ಮೀನಿಗು ಗಾಳ ಪಾಡ್ನಾಗ ಗಾಳ ತುಂಡಾದು ಪೋಂಡು. ನನಂಜಿ ಹೊಸ ಗಾಳ ಪಾಡ್ದು ಭಾರೀ ಬಂಗೋಡು ಆ ಮಲ್ಲ ಮೀನನ್ನು ಪತ್ತಿಯರು. ಈ ಮೀನು ಪಂಜಿದ ಆಕಾರದ ಬೊಕ್ಕ ಮೀನ್ದ ಆಕಾರದ ತೂದು ಜನಕ್ಲೆಗ್ ಭಾರಿ ಆಶ್ಚರ್ಯ ಅಂಡ್.
ಮೀನನು ಕುಡಾರಿ ಕಣತ್ತದು ಐನು ತುಂಡು ಮಲ್ತದು. ಅರಸೆರೆಗ್ ತಂಕ ನಡು ತರೆ ತುಂಡುನು ಕೊರ್ದು ತಾನು ತನ್ಕ ಬೋಡಿತಿನ ದೀದು ಒರಿದಿನೈನ್ ಊರ್ದಕ್ಲೆಗ್ ಕುಪ್ಪಗೋಟಿ ಬೈದ್ಯೇರು ಪಟ್ಟಿಯೇರು. ಬೈದೇರೆ ಮರ್ಮಾಲ್ನಕುಲು ಮಲ್ಲ ನೇಸಲೆಡ್ ಮೀಂದ ಕೈಪು ಮಲ್ಪಾರೆ ದಿಕ್ಕೆಲ್ಡ್ ದೀತಿನ ಸಂದರ್ಭಡು ಏತು ಸೂ ಮಲ್ತುಂಡಲ ಸೂ ತೆಕ್ಕೊಂದಿತ್ತಿಜಿ. ಅವು ತೆಕ್ಕುದು ಪೋಂದಿತ್ತಂಡು. ಕಡೆಕ್ ಸೂ ಮಲ್ತದು ಕೊಡಿಯೊಂದು ಆ ಮೀಂದ ಕೈಪು ಕೊದಿಯೊಂದು ಬನ್ನಗ ನೆತ್ತೆರೆ ಕೊದಿಯೊಂದು ಬತ್ತಿ ಲೆಕ್ಕ ತೋಜುಂಡು. ಆತನಗ ಕುಪ್ಪಕೋಟಿ ಬೈದ್ಯರೆಗ್ ಒಂಜಿ ರೀತಿ ಬಂಜಿ ಬೇನೆ ಸುರಾಂಡು. ಬಂಜಿ ಬೇನೆ ಏತ್ ಜೋರಾಂಡು ಪಂಡ ಆರು ಸೈಪನ ಸ್ಥಿತಿಗೆ ಬತ್ತೇರು. ಮೆಗ್ಗೆನ ಕೊಲ್ಡ ಯಾನು ಬದುಕುಜೀಂದು ಪಂಡೇರು. ಮೆಗ್ಗೆನ ಕೊಲು ಕೋಟಿ ಬೈದ್ಯರೆಡ ಕೈಟಿತ್ತನ ಜೋಡು ಬಂಗಾರದ ಬಳೆನು ಈಡುದೀದು ಇಂಜಿನ ಗಂಡಾಂತರ ಎಂಗಳಿಗೆ ಎಂಚ ಬತ್ತುಂಡು ಪಂಡು ತೆರಿಯೂಜಿ. ದೈವಲು ಬತ್ತದು ಇತ್ತಂಡ ಸಾನ ಚಾವಡೆಂಗಳು ಕಟ್ಟುವ ನಂಬುವ, ದೇವರೇ ಬತ್ತಿತ್ತಂಡ ಗುಡಿ ಮಾಡ ಕಟ್ಟುವ. ನಿಕ್ಲೆ ಕಲು ನಿಲೆಟ್ ನಮ್ಮ ಪಲೆಗ್ ಬತ್ತಿನ ಕುತ್ತ ಪರಿಹಾರ ಆವಡು ಪಂದು ಪರಕೆ ಪಂಡೇರು. ಪರಕೆ ಪಂಡಿನ ನಾಲಾಯಿ ದೊಂಡೆಡಾವಡಾಂಡ ಬೇದ್ಯರು ಸೀಕ ಗುಣಾಂಡ್ ಲಕ್ಕದೂಂತಿಯರು. ಮನದಾನಿ ನಾಡಬಲ್ಯಾಯನ ಲೆತದು ಸಾರಿ ಪಾಡ್ದು ಇಡೆ ಸರಿಗೆ ದೀದು ತುನಗ ನಿಕ್ಲೆಗ್ ನೀರ್ದ ಗುಂಡಿಡು ತಿಕ್ಕಿದಿ ನಾವು ಬಜಿ ಮೀನತ್ತು ಅವು ಮೀಂದ ರೂಪ. ನಿಕ್ಲೆ ಪೂರ್ವಂದ ಹಿರಿಯರ್ ಕಾಲದ ಅವು ಪಂಜುರ್ಲಿ ದೈವೋ. ನಿಗಲು ನೀರ್ದಾಡೆಗ್ ಪೋದು ನೀರ್ದ ಗುಂಡಿನ ಪರಿಶೋಧ ಮಲ್ಪುಲೆ. ಅಲ್ಪ ಇಪ್ಪುನ ದೈವದ ಮಣಿಮಂಚನು ಪೂರಾ ಕಣತದು ದೈವನು ನಂಬುನ ವ್ಯವಸ್ಥೆ ಮಲ್ಪುಲೆ ಪಂಡು ಬಲ್ಯಾಯ ಪಂಡೆ. ನಾಡಬಲ್ಯಾಯ ನಿಮಿತ್ತ ಪಂಡಿಲೆಕ್ಕ ಕುಪ್ಪಕೋಟಿ ಬೈದ್ಯರು ಬೊಲ್ಯಲ ಗುಂಡಿಗೆ ಪೋದು ಶೋಧ ಮಲ್ಪುನಗ ಅಲ್ಪ ಕಂಚಿದ ಪಾಪೆ, ಬೊಳ್ಳಿದ ಮಣಿಮಂಚ, ಕಡ್ಸಲೆ, ತೂಕನ್ನ ಸರಪೊಳಿ ಇಂಚಿತ್ತಿನ ಪೂರಾ ಪರಿಕರ ತಿಕ್ಕಂಡು. ದನೆ ಪೂರಾ ಇಲ್ಲಾಗ ಕಣತದು ಮಡಿವಾಳನಲ್ಲೆತ್ತದು ಮಣಿಮಂಚ ಶುದ್ಧ ಮಲ್ತೇರು. ಕಲಶ ಕಟ್ಟದು ದೈವನು ನಂಬರೆ ಸುರು ಮಲ್ತೇರು. ಇಂಚ ಪಂಜೂರ್ಲಿ ದೈವನು ಕುಪ್ಪಕೋಟಿ ಬೈದ್ಯರು ನಂಬುದಿನ ಕಾರಣ ಅವು ಕುಪ್ಪೆಟ್ಟು ಪಂಜುರ್ಲಿ ಪಂಡು ಪುದರಾಂಡ್. ಕುಪ್ಪೆ ಪಂಜುರ್ಲಿ ಪಾದ್ದನದ ನನಂಜಿ ಆವೃತ್ತಿಲ ಉಂಡು. ಇನ್ನೇನು ಡಾಕ್ಟರ್ ಕನರಾಜ ವಾದಿರಾಜ್ ಭಟ್ ಆರ್ನ ಪಾದ್ದನ ಪನ್ಪಿನ ಪುಸ್ತಕಗಳು ಯಾನು ಆಯ್ಕೆ ಮಲ್ದೆ.
ಭೂತ ಪುಟ್ಟುದಿನ ಬಡಕಾಯಿ ರಾಜ್ಯೊಡು. ಭೂತ ಪುತ್ ಭೂತ ಪುಟ್ಟಿದಿನವು ಬಡಕಾಯಿ ರಾಜ್ಯೊಡು, ಬಲ್ಲಾಳ ಬೆಟ್ಟಿಡು, ಇಡೀ ಪಿಂಗಾರೊಡು ಬೊಕ್ಕ ಮಡಿ ಕರೋಟು. ಭೂತ ಪುಟ್ಟುದಿನಿ ಬಡಕಾಯಿ ರಾಜ್ಯೊಡು, ಬಲ್ಲಾಲ ಬೆಟ್ಟಿಡು, ಇಡೀ ಪಿಂಗಾರೊಡು ಬೊಕ್ಕ ಮಡಿ ಕರೋಟು ಪನ್ಪಿನ ವಿವರಣೆ ಕುಪ್ಪೆ ಪಂಜುರ್ಲಿ ಪಾದ್ದನುಡು ಬರ್ಪುಂಡು. ಈ ಪಾದ್ದನುಡು ಗುಂಡುಕಲ್ಲು ಲೆಕ್ಕಂತಿನ ಆಣುಬಕ ಪೊಣ್ಣು ಪಂಜಿಲು ಒಟ್ಟಾಯ. ಈ ಪಂಜಲು ಗಟ್ಟನು ತೂದು ಖುಷಿಟ್ ಗಟ್ಟ ಜತ್ತದು ತುಳುನಾಡಿಗೆ ಬತ್ತ. ಮಲ್ಪ ಅತ್ತುರ ಗಟ್ಟ, ಓಟುಂಗಲ ಗಟ್ಟ, ಚೀರಾಡಿ ಗಟ್ಟ ತೂದು ಖುಷಿಯಾದ ಗಟ್ಟ ಜತ್ತದು ತುಳುನಾಡಿಗೆ ಬತ್ತಗೆ. ಗಟ್ಟನು ಜತ್ತಿ ಬೊಕ್ಕ ಬಾರ್ಯರು ಗುರುರಾಯರು ಕಬೆ ಕೊಂಡಾರಿಗೆರು ಕಲಿಕೊಂಡ ಪೆರ್ಗಡೆ ಬೊಕ್ಕ ಬೊಮ್ಮನ ಬಳ್ಳಾಲನ ಚಾವಡಿಗೆ ಬತ್ತನಿಗೆ. ಅಂಚಾದು ದೈವ ಬನ್ನಾಗ ಬಳ್ಳಾಳರೆ ಅರಮನೆಟ್ಟು ದೋಷಲು ಆಪತ್ತುಲು ಸುರುವಾಂಡು. ಈ ವಿಷಯದ ಪಾದ್ದನದ ಭಾಗ ಇಂಚ ಉಂಡು. ಕಟ್ಟಜತ್ತನ ಮುದಲ ದೇಶಡು ಬಾರ್ಯರು ಗುರುರಾಯರು ಕಬೆ ಕೊಂಡಾರಿಗೆರು ಕಲಿಕೊಂಡು ಪೆರ್ಗಡೆ ಬೊಮ್ಮನ ಬಾರಿ ಬಳ್ಳಾಲ ಚಾವಡಿಗೆ ಬತ್ತುಂಡು. ಇರ್ಲು ಉಲ್ಲನ ಕಡ್ತೊಂಡೆ ಪಗೆಲು ಉಲ್ಲನ ದರ್ತೆ ಒಂದು ದಾನೆ ಕಟ್ಟ ಕಲಿಯುಗ ಪಂಡು ಕೇಂಡೇರು. ಚಾವಡಿಗೆ ಬಲ್ಯಾಯನ ಲೆಪ್ಪುಡು ಪಂಡೇರು. ಕೀಲು ಬಂಗಾಡಿಡತ್ತು ಮೇಲು ಬಂಗಾಡಿಡುಲ್ಲೇರು ಮಟ್ಟ ಬೀರಣ್ಣ ಬಲ್ಯಾಯೆ. ಜಾರಿ ಬುಡ್ದು ಓಲೆ ಪತ್ತದು ಓದ್ನಾಗ ಪಂಡೇರು ಈರೆ ಚಾವಡಿಗೆ ದೈವ ಬತ್ತುದಾಂಡು ಪಂಡೇರು. ಆ ದೈವಗೂ ಕೊರ್ಪುನೈನು ಕೊರಂದಿತ್ತಂಡ ಈರು ಬದ್ಕಾಯರು ಎಂದು ಪಂಡೇರು. ಚಾ ಗಟ್ಟ ಜತ್ತದು ಮುದಲ ದೇಶಡು ಬಾರಿಯರು ಗುರುರಾಯರು ಕಬೆ ಕೊಂಡಾರಿಗೇರು ಕಲಿಕೊಂಡ ಪೆರ್ಗಡೆ ಬೊಮ್ಮನ ಬಾರಿ ಬಲ್ಲಾಳ ಚಾವಡಿಗೆ ಬತ್ತಂಡು. ಇರ್ಲು ಉಲ್ಲನ ಕರ್ತೊಂಡೆ ಪಗೆಲು ಉಲ್ಲನ ದರ್ತೆ ಒಂದು ದಾನೆ ಕಟ್ಟ ಕಲಿಯುಗ ಪಂಡು ಕೇಂಡೇರು. ಚಾವಡಿಗೆ ಬಲ್ಯಾಯನ ಲೆಪ್ಪುಡು ಪಂಡೇರು. ಕೀಲು ಬಂಗಾಡಿಡತ್ತು ಮೇಲು ಬಂಗಾಡಿಡುಳ್ಳೇರು ಮಟ್ಟು ಬೀರಣ್ಣ ಬಲ್ಯಾಯೆ. ಜಾರಿ ಬುಡ್ದು ಓಲೆ ಪತ್ತದು ಓದ್ನಾಗ ಪಂಡೇರು ಈರೇ ಚಾವಡಿಗೆ ದೈವ ಬತ್ತದಾಂಡು ಪಂಡೇರು. ಆ ದೈವಗು ಕೊರ್ಪುನೈನು ಕೊರಂದಿತ್ತಂಡ ಈರು ಬದ್ಕಾಯರಂದು ಪಂಡೇರು. ಡಾಕ್ಟರ್ ಕನರಾಜ ವಾದಿರಾಜ್ ಭಟ್ ಆರೆನ ಪಾದ್ದನ ಕೃತಿ ಈ ಬಗೆಟ್ ವಿವರಣೆ ಕೊರ್ಪೇರು. ಚಾವಡಿಗೆ ಬಲ್ಲವನು ಲೆಪ್ಪೊಡು ಪಂದು ಬರೆತೇರು. ಆಂಡ ಅವು ಬಲ್ಲವ ಅತ್ತು ಅವು ಬಲ್ಯಾಯೆ ಮಟ್ಟ ಬೀರಣ್ಣ ಬಲ್ಯಾಯನು ಬೊಮ್ಮನ ಬಲ್ಲಾಳೆ ಚಾವಡಿಗೆ ಲೆಪ್ಡಾದು ಬಲಿಮೆ ಕೇಂಡೆ. ಅವತ್ತಾಂದೆ ಜಾರಿ ಬುಡ್ದು ಕವಡದೀದು ಓಲೆ ಪತ್ನಾಗ ಪಂಡ ಓಲೆಗರಿದ ಗ್ರಂಥ ತೂದು ಬಲಿಮೆನ ಪಂಡೆ ಪನ್ಪಿನ ಅರ್ಥ ಕೊರ್ಪುಂಡು. ಬಲ್ಯಾಯ ಬಲಿಮೆಡು ಚಾವಡಿಗೆ ಬೈದಿನ ದೈವನು ನಂಬುಜಾಂಡ ಈ ಬದುಕು ದೊರೆಯುಜ ಪಂದ್ ಬಲ್ಲಾಲಗ್ ಪನ್ಪಿನೈತ ಪಿರವಡು ಬೊಮ್ಮನ ಬಲ್ಲಾಲೆಗ್ ಬಾರಿ ಆಪತ್ತು ಬತ್ತದಿತ್ತಂಡು ಪಂದು ತೆರಿಯೋಂಡು. ಅವತ್ತಾಂದೆ ಇರ್ಲು ಉಲ್ಲನ ದರ್ತೊಂದೆ ಪಗೆಲು ಉಲ್ಲನ ಕರ್ತೆ ಪನ್ಪಿನವು ಬಲ್ಲಾಲೆ ಮಾನಸಿಕವಾದ ಸೀಕಿಗೆ ಒಳಗಾದಿತ್ತೆ ಪನ್ಪಿನೈ ನಮಗ್ ತೋಜಾವುಂಡು. ಬೊಮ್ಮನ ಬಲ್ಲಾಲನ ಕಾಲೊಡ್ದು ಬೊಕ್ಕ ಕುಡ ಪಂಜೂರ್ನ ಆರಾಧನೆ ಉಂತುಂಡು ಪಂದ ನಮಕ್ ದುಂಬುದ ಆವರ್ತಿಡ್ ನಮ ತೂತ ಕುಡ ಐನ ಸುರು ಮಲ್ತಿನಿ ಕುಪ್ಪಕೋಟಿ ಬೈದ್ದೆ ಪಂಡದು. ನನ ಜೋಡು ಪಂಜುರ್ಲಿಲು ಈಶ್ವರ ದೇವರು ಬಕ್ಕ ಪಾರ್ವತಿ ದೇವಿ ರಡ್ಡು ಪಂಜಿ ಕುರ್ಲೆನ ತಾಂಕದು ಐದು ಬಕ್ಕ ಐತ ಉಪದ್ರನ್ನು ತಾಳರಾವಂದೆ ದೇವರು ಪಂಜಿ ಕುರ್ಲೆಡ ನನದುಂಬುಗನಿಕುಲು ಪಂಜುರ್ಲಿ ದೇವಲು ಭೂಮಿ ಲೋಕೊಡು ನಂಬಿದಕ್ಲ ರಕ್ಷಣೆ ಮಲ್ಪೊಡು ಅಗಲು ಕೊರ್ಪಿನ ಬೋಗನಗೆ ತೋನ್ಲೆ ಪಂಡದು ಆಶೀರ್ವಾದ ಮಲ್ಪೇರು. ಅಂಚಾದು ಈ ಪಂಜಿ ಕುರ್ಲೆಲು ತುಳುನಾಡಿಗೆ ಬತ್ತದು ತುಳುವೆರ ಆರೋಗ್ಯ ದೈವೋಲಾದ ಮೆರೆಯರು. ಐದು ಬಕ ತುಳುನಾಡದ ಬೇತೆ ಬೇತೆ ಪ್ರದೇಶಗಳಿಗೆ ಪ್ರಸರಣಾಯರು. ಮೂಲೆಂಕುಲು ತೆರಿಯೋಡಾಯಿನ ವಿಷಯ ತುಳುನಾಡು ಕೆಲವಾತು ಪ್ರದೇಶಗಳು ಜೋಡು ಪಂಜುರ್ಲಿ ಆರಾಧನೆ ಉಂಡು. ಪಂಜಿ ಕುರ್ಲೆಲು ರಡ್ಡು ಇತ್ತಿನವರ ಜೋಡು ಪಂಜುರ್ಲಿ ಪನ್ಪಿನ ಪರಿಕಲ್ಪನೆ ಬತ್ತದಿಪ್ಪು. ನನ ಕುಕ್ಕೆಟು ಪಂಜುರ್ಲಿಲು ದೇವಲೋಕನು ಕನ್ಯಾಕುಮಾರೆ ಆಳೊಂದಿಪ್ಪುನಗ ಮುಡಾಯಿಡು ಸೂರ್ಯೆ ಪಡ್ಡಾಯಿಡು ಚಂದ್ರೆ ಓಲಗಾಯರಿಗೆ. ಅಂಚ ಉದಯಗು ಸೂರ್ಯ ಅಸ್ತಮಗು ಚಂದ್ರೆ ತೆನ್ಕಾಯಿಗೆ ಸೆಲಿಯಂದ್ರೆ ಬಡಕಾಯಿಡು ಬಾಲ್ಯನ ಕುಮಾರೆ ಇಂಚ ನಾಲು ಲೋಕೊಡು ನಾಲು ದೇವರು ಮೂಜಿ ಲೋಕೊಡು ಮೂಜಿ ಸಾನದ ಭೂತಲು ಕಲ್ಲುಡು ನಾಗೆ ಪುಂಚೊಡು ಸರ್ಪೆ ಸಾರಕಲ್ಲ ಅಸುರರು ದೇರ್ಕಲ್ಲ ಬೆರ್ಮೆರು ಉದ್ಭವ ಆಯರು. ಪಾತಾಳೊಡು ಪಂಚಕೋಟಿ ನಾಗೆರ್ ಉದೀಪನಾಯರು. ಈಶ್ವರ ದೇವರು ಬಲದ ಕೈ ತಟ್ಟದು ಬಾನನು ನೆರ್ಪು ಮಲ್ತೇರು, ಎಡಕೈ ತಟ್ಟದು ಭೂಮಿನ ನೆರ್ಪು ಮಲ್ತೇರು. ಕುಂಕುಮದ ಬರ್ಸ ಬತ್ತಂಡು ಭೂಮಿಡು ಕದಿಕೆ ಪಜಿರು ಸೃಷ್ಟಿಯಾಂಡು, ಅಧಿಕಾರ ಬುಳೆ ಸೃಷ್ಟಿಯಾಂಡು, ಆದಾಲ ಬೋದಾಳ ಬಾರೆ ಪುಟ್ಟುಂಡು, ರಾಜಗಿರಿ ಕೆಂಪು ಪತ್ಪೆ ಪುಟ್ಟುಂಡು, ಕಬುಲ್ತಿ ಪೆತ್ತ ಇಕ್ಕೇರಿದ ಚಕ್ರ ನಾಣ್ಯ ಕುರ್ಜಾತ್ ಬಂಗಾರು ಇಂದು ಪೂರ ಪುಟ್ಟುಂಡು. ಇಂದು ಪೂರ ಪುಟ್ಟಿಬಕ ಭೂತ ಪುಟ್ಟುಂಡು. ಇಂದೀತ್ ಪುಟ್ಟಿಬಕ ಭೂತ ಪುಟ್ಟುಂಡು. ಭೂತ ಗಟ್ಟೋಡು ಮಿತ್ತು ಕಂಡ ಬುಳೆಂದು ಈಜಾ ನಗರೊಡು ಕರ್ಮೆನ ಸಾಲೆಡು ಬೆತ್ತದ ಮಲೆಟು ಬೇಲೂರ ಪದವುಡು ಅನಿಕಲ್ಲ ನೀರು ಸಂದಿಡು ಸರೊಳಿದ ತಂಪುಡು ಕರೆಂಡೆಕಾಯ್ದ ಲೆಕ್ಕ ಕಪ್ಪು ಇತ್ತಿನ ಕಾಲಿ ಪಂಜಿ ಬೊಕ ತುಂಬೆ ಪೂತೆಲ್ಲ ಬೊಲ್ ಲೆಕ್ಕ ಬೊಲ್ದಿತ್ತಿನ ಗುಜ್ಜಾರ ಪಂಜಿ ಪುಟ್ಟಿಯರಿಗೆ.
ಅಂತಾದು ಇನ್ನು ಪೂರ ಪುಟ್ಟಿಬಕ ಭೂತ ಪುಟ್ಟುಂಡು. ಭೂತ ಗಟ್ಟೊಡ ಮಿತ್ತು ಕಂಡ ಬುಳೆಂಡು ಈಜಾ ನಗರುಡು ಕರ್ಮಿನ ಸಾಲೆಡು ಬೆತ್ತದ ಮಲೆಟು ಬೇಲೂರ ಪದವುಡು ಅಣಿಕಲ್ಲ ನೀರ ಸಂದಿಡು ಸರೊಳಿದ ತಂಪುಡು ಕರಂಡೆ ಕಾಯಿಲ ಕೈತಿನ ಕಪ್ಪು ಕಾಲಿ ಪಂಜಿ ಬೊಕ ತುಂಬೆ ಪೂತಲೆಕ್ಕ ಬೊಲ್ದಿತ್ತಿನ ಗುಜ್ಜಾರ ಪಂಜಿ ಪುಟ್ಟಿಯರಿಗೆ. ಎಣೆ ಪಂಜುಲು ಗಟ್ಟೋಡ್ ಪುಟ್ಟುದು ಬುಳೆಯರಿಗೆ ಅಕ್ಲೆಗೆ ಗಟ್ಟದ ತಿರ್ತಿಡು ತುಳುನಾಡ ದೇಶನು ತೂವರೆ ಆಸೆ ಅಂಡೆಗೆ. ಅಂಡ ಒಲ್ಪರ್ದು ಜಪ್ಪೊಡು ಪಂದು ಗೊತ್ತಾಪುಜಿ. ಮೂಡಾಯಿ ಮುಗುಳಿ ಬೆಟ್ಟ, ಪಡ್ಡಾಯಿ ಪಂಚಗಿರಿ ಪರ್ವತ, ತೆನ್ಕಾಯಿ ಶಲ್ಯಪುತ್ರ ಘಟ್ಟ, ಬಡಕಾಯಿ ಬಾಲೆ ಬಂಗಾರಿ ಘಟ್ಟ ಇತ್ತುಂಡು. ಅಂಚಾಕುಲು ಗಟ್ಟೊಡ್ದು ಜಪ್ಪೊಡು ಪಂದು ತೂನಾಗ ಮೂಡಾಯಿ ಮುಗುಳಿಘಟ್ಟ, ಪಡ್ಡಾಯಿ ಪಂಚಗಿರಿ ಪರ್ವತ, ತೆನ್ಕಾಯಿ ಶಲ್ಯಪುತ್ರ ಘಟ್ಟ, ಬಡಕಾಯಿ ಬಾಲೆ ಬಂಗಾಡಿ ಘಟ್ಟ ಇತ್ತುಂಡು. ಐಟ್ ಕುಕ್ಕೆದ ಗಟ್ಟೊಡು ಜತ್ತದು ಬತ್ತಿನ ಪಂಜಲು ಕುಮಾರದಾರಗು ಬದ್ದು ಅಲ್ಪ ಕೆಸರ ನೀರ್ದು ಬೊಬ್ಬೆ ಪಾಡೊಂದು ಗೊಬ್ಬರಿ ಸುರು ಮಲ್ತಾಗಿ. ಸುಬ್ರಾಯ ದೇವರು ಮುಕ್ಲೇನ ಅಂಗನೋಡು ಬರಂದಿ ಲೆಕ್ಕ ಕಲ್ಲಕೋಟೆ, ಕರ್ಬದ ಬೇಲಿ, ಕಂಚಿದ ಬಾಗಿಲು, ಮಣ್ಣಗೋಡೆ, ಮುಳ್ಳ ಬೇಲಿ ಪಾಡ್ದು ಜಾಗೃತಿರ ತೂಯರು. ಕುಕ್ಕೆಗೆ ಬತ್ತದು ಕುಮಾರಧಾರೆ ತುದೆಟ್ ನೀರ್ ಕೆಸರು ನೀರಿಡು ಬೊಬ್ಬೆ ಪಾಡೊಂದು ಗೊಬ್ಬರ ಸುರು ಮಲ್ತಿನ ಪಂಜುಲು ಅಂಗನೊಗು ಬರ್ರೆ ಬಲ್ಲಿ ಪಂಡದು ಕಲ್ಲಕೋಟೆ, ಕರ್ಬದ ಬೇಲಿ, ಕಂಚಿದ ಬಾಗಿಲು, ಮಣ್ಣಗೋಡೆ, ಮುಳ್ಳ ಬೇಲಿ ಪಾಡ್ದು ಜಾಗೃತಿ ತೂಯರು. ಮನದಾನಿ ಸುಬ್ರಾಯ ದೇವರು ಜಲಕೋಗು ಪೋನಾಗ ಈ ಎಣೆ ಪಂಜುಲು ಗೊಬ್ಬೊಂದು ಪೆಜ್ಜಿ ತಿನ್ನೊಂದಿತ್ತ. ದೇವರು ಅಕ್ಕಲೆಡ ಓಡೆಗೆ ಪೋಪಿನಕುಲು ನಿಕುಲು ಪಂದು ಕೇಂಡೇರು. ಅಪಾಗ ಎಂಕುಲು ತುಳುನಾಡಿಗೆ ಪೋಪಿನಕುಲು, ದೇವ ಮೃಗಕುಲು ಎಂಕುಲು ಪಂಡು ಪಂಡೇರು. ಅಪಾಗ ಈಶ್ವರ ದೇವರು ಅಕ್ಲೆಗ್ ಗೋಡೆಗ್ ಮೇಯ್ ಉಜ್ಜಾರೆ ಬೊಕ ಪೆಜ್ಜಿ ತಿನಾರೆ ಅವಕಾಶ ಕೊರಿಯರು. ಈ ಎಣೆ ಪಂಜುಲೆಗ್ ಗೋಡೆಗ್ ಮೇಯ್ ಉಜ್ಜಾರೆ ಬೊಕ ಪೆಜ್ಜಿ ತಿನಾರೆ ಅವಕಾಶ ಕೊರಿಯರು. ಆಯ್ತು ಬೊಕ ದೇವರನ್ನ ಸನ್ನಿಧಾನೋಡು ಮಲ್ಲ ಒಂಜಿ ಅನ್ನ ಸಂತರ್ಪಣೆ ಆಂಡು. ಆ ಅನ್ಸ ಅನ್ನ ಸಂತರ್ಪಣೆಗ್ ಬೋಡ್ನಾಥ ಜನ ಬತ್ತಿತ್ತೇರು. ಈ ಪಂಜುಲು ಸಂತರ್ಪಣೆದ ಮಧ್ಯ ಬತ್ತ. ಅವಾಗ ಸುಬ್ರಾಯ ದೇವರು ಪಂಜಿಲನ ಕೆಬಿ ಪತ್ತದ ಪಿದಾಗಿ ದಕ್ಕಿಯರು. ಅಂಚಾದ ಪಂಜುಲು ದೇವರಡ ನಟ್ಟೊಂದು ಫಲಯ ಮೆಗ್ದಿ ಆದಿಪ್ಪುನ ಪಂಜುಲು ದೇವರಡ ಹೊರಗೆ ತೋಂದು ಕಂಡನೆ ಬುಡೆಯಾದು ಅಕಲಿಗೆ ಜೋಕುಲಾಯ. ಇಂಚಿನ ದುಂಬುದ ಕತೆ ನಮ್ಮ ಇತ್ತನೆ ಪಿರೋಡು ಐನು ತೂದ ಆತಂಡು. ನಮ್ಮ ನೆಟ್ಟು ಗುಜ್ಜಾರ ಪಂಜಿ ಹಾಕೊಂಡು ಕಡೆಕ್ ಆಯಗ್ ಹೊರ ಕೊರ್ದು ಆಯ ಪಂಜುರ್ಲಿ ಆಪೆ.
ನನ ಪಂಜುರ್ಲಿ ಕೋಲೊಡು ಅಮ್ಮನವರು ಪಂಡ ಉಲ್ಲಾಲ್ತಿಗ ಮತ್ತರ್ನೆ ಪನ್ಪಿನ ಒಂಜಿ ಗದ್ದಿಗೆನ ದೀದ್ ಆರಾಧನೆ ಮಲ್ಪುನವು. ಅಮ್ಮನೂರು ಉಲ್ಲಾಲ್ದಿಗೆ ಮತ್ತರ್ನೆ ದೀಪುನವು ಪಂಜುರ್ಲಿ ಕೋಲೊಡು. ಜಾನಪದ ವಿದ್ವಾಂಸರಾಯಿನ ಶ್ರೀ ಬನ್ನಂಜೆ ಬಾಬು ಅಮೀನ್ ಮೇರು ಮತ್ತರ್ನೆದ ಆರಾಧನೆ ಪ್ರಕ್ರಿಯೆದ ಬಗೆಟ್ ಪನ್ಪೇರು. ತೆನ್ಕಾಯಿ ಕುಡ್ಲ ಇಂಚಿತ್ತನ ಪ್ರದೇಶಲುಡು ಬಡಕಾಯಿರ್ದು ಭಿನ್ನವಾಯಿನ ಆಚರಣೆ ಪಂಜುರ್ಲಿ ಕೋಲದ ಸಂದರ್ಭಡು ಉಂಡು. ತೆನ್ಕಾಯಿಡು ಉಳ್ಳಾಲ್ತಿಗ್ ಪಂಡ ದೇವಿಗ್ ಬಾರು ಬಾರಿ ಪ್ರಾಮುಖ್ಯತೆ ಕೊರ್ಪೇರು. ಉದಾಹರಣೆಗೆ ಬಪ್ಪನಾಡ್ದ ಶ್ರೀ ದುರ್ಗಾ ಪರಮೇಶ್ವರಿ, ಕಟೀಲ್ದ ಶ್ರೀ ದುರ್ಗಾ ಪರಮೇಶ್ವರಿ, ಪೊಳಲಿದ ರಾಜರಾಜೇಶ್ವರಿ ಇಂತಿತ ಶಕ್ತಿಲೇನು ಉಳ್ಳಾಲ್ದಿ ಪಂಡದು ನಮ್ಮ ಪನ್ಪ. ಕೋಲ ನಡಪುನ ಗ್ರಾಮಡು ಉಳ್ಳಾಲ್ತಿ ಕ್ಷೇತ್ರ ಇಜ್ಜಾಂಡ ಕೋಲದ ದೊಂಪೊಡು ದೇವಲೇನ ನಂಬುನ ಆರಾಧನೆ ಮಲ್ಪನ ಸಂದರ್ಭಡು ಮತ್ತೆರ್ನೆಡು ಉಳ್ಳಾಲ್ದಿನ ಪೂಜೆ ಮಲ್ಪನ ಕ್ರಮ ಉಂಡು. ಮತ್ತೆರ್ನೆದ ಬಲಮರ್ಗಿಲ್ಡ್ ಅಮನೂರು ಶಕ್ತಿನ ಕಲಶಡು ಪ್ರತಿಷ್ಠಾಪನೆ ಮಲ್ಪುವೆರು. ಕೆಂಪು ಪಟ್ಟೆ ಸೀರೆ ಬೊಕ ಮಲ್ಲಿಗೆ ಪಿಂಗಾರಡು ಗದ್ದಿಗಿನ ಅಲಂಕಾರ ಮಲ್ಪುವೆರು. ಸಾಮಾನ್ಯವಾದ ವರ್ತೆ ಪಂಚೂರ್ಲಿ ಕೋಲಡು ಕಲ್ಲೂರ್ಟಿ ದೈವ ಕಟ್ಟುದಿನಾಯೆ ಇಲ್ಲದ ತುಳಸಿ ಕಟ್ಟೆದ ಎದುರುಗು ಉಳ್ಳಾಲ್ತಿಗೆ ಕಾಣಿಕೆ ಪಾಡುನ ಬೊಕ ಪೇರು ಸ್ವೀಕಾರ ಮಲ್ಪುನ ಕ್ರಮ ಉಂಡು. ಐದು ಬೊಕ ಇಲ್ಲದುಲೈ ಪೂ ಪಾಡ್ದು ಆರಾಧನೆ ಮಲ್ಪುನ ಕ್ರಮಲ ಉಂಡು. ಇಂದೇನು ಮತ್ತರ್ನೆ ಎಂದು ಪನ್ಪೇರು. ನನಲಾತ್ ಪಂಜುರ್ಲಿ ದೈವದ ಬಗೆಟ್ ಪಾದ್ದನಲು ಉಲ್ಲ, ವಿವರಣೆಲು ಉಲ್ಲ. ಐನು ನಮ್ಮ ಪರಮಾತ್ಮ ಪಂಜುರ್ಲಿ ಭಾಗ ಮೂಜೇಟ್ ಕೇನುಗ ಸೊಲ್ಮೆಲು.